ಪಂಚಮಸಾಲಿ ಮೀಸಲಾತಿ ಹೋರಾಟ ಸಮಾಜ ಸಮಾಜಗಳ ನಡುವೆ ಅಪನಂಬಿಕೆ ಬಿತ್ತುವಂತಹ ವಾತಾವರಣ ಸೃಷ್ಟಿಸಿದೆ. ಇದೆಲ್ಲ ಸ್ವಾಮೀಜಿಗೆ ಬೇಕಿತ್ತ ಎಂದು ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ಪ್ರಶ್ನಿಸಿದರು. ಮೈಸೂರಿನಲ್ಲಿ ಇಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮೀಸಲಾತಿಯಲ್ಲಿ ಟು ಎ ಪಟ್ಟಿ ಈಗ ತುಂಬಿ ಹೋಗಿದೆ. ಮೀಸಲಾತಿಗಾಗಿ ಹೋರಾಟ ನಡೆಸುತ್ತಿರುವ ಪಂಚಮಸಾಲಿ ಸಮುದಾಯದವರಿಗೂ ಈ ಬಗ್ಗೆ ಗೊತ್ತಿಲ್ಲ, ಅತ್ತ ಕಡೆ ಕುರುಬರಿಗೂ ಗೊತ್ತಿಲ್ಲ. ಟು ಎ ವರ್ಗವನ್ನು ಈಗಾಗಲೇ ಆಕ್ರಮಿಸಿಕೊಂಡಾಗಿದೆ. ನಲವತ್ತೈದಕ್ಕೂ ಹೆಚ್ಚು ಜಾತಿಗಳು ಈಗಾಗಲೇ ಟು ಎ ಮೀಸಲಾತಿಯಲ್ಲಿ ಸೇರ್ಪಡೆಯಾಗಿವೆ. ಆದರೆ ಅವುಗಳನ್ನು ಪುನರ್ ಸಮೀಕರಣ ಮಾಡಬೇಕು. ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಗಮನ ಕೊಡಬೇಕು. ಬರೀ ಭಾಷಣ ಮಾಡಿದ್ರೆ ಸಾಲದು, ಪುನರ್ ಸಮೀಕರಣದ ಬಳಿಕ ಟು ಎ ಪಟ್ಟಿಗೆ ಹೊಸದಾಗಿ ಸೇರಿಸಬೇಕು. ಅಲ್ಲಿಯವರೆಗೆ ಸೇರಿಸಲು ಸಾಧ್ಯವಿಲ್ಲ ಎಂದರು.
ಎಲ್ಲರೂ ಕೇಳೋದು ಅದನ್ನೇ.
ಟೂ ಎ ಕತೆ ಇಲ್ಲ, ಮುಗಿದೋಗಿದೆ ಟೂ ಎ. ಅವ್ರು ಪಂಚಮಸಾಲಿಗಳಿಗೂ ಗೊತ್ತಿಲ್ಲ, ಕುರುಬರಿಗೂ ಗೊತ್ತಿಲ್ಲ. ಎಲ್ಲಿದೆ ರೀ ಟೂ ಎ? ಟೂ ಎನ ಆಕ್ರಮಿಸ್ಕೊಂಡು ಆಗೋಯ್ತು ಆಗಲೇ. ಯಾರು? ಬಸವರಾಜ ಬೊಮ್ಮಾಯಿ, ಅವು ಸಿ ಎಂ, ಅವು ಯಡಿಯೂರಪ್ಪ ಬಂದು ಎಲ್ಲಿ? ಅರೆ ರೇ, ಉತ್ತರ ಕರ್ನಾಟಕದಲ್ಲಿ ಲಿಂಗಾಯತರೆಲ್ಲ ಟೂ ಎನಲ್ಲಿದ್ದಾರೆ. ಸಾದರ ಲಿಂಗಾಯತರು ಆದಾಗ ಹಿಂದೂ ಸಾದರ ಅಂತ ಬರ್ಸ್ಕೊಂಡಿದ್ದಾನೆ. Mister Siddaramaiah, please look into all these things. What sort of backward class leader you are? ಇದೆಲ್ಲ ನೋಡ್ಬೇಕು ಸ್ವಾಮಿ. ಇದನ್ನು ಎಷ್ಟು ಸತಿ ಹೇಳೋದು ನಿಮಗೆ? ಸುಮ್ಮನೆ ಬರೀ ಭಾಷಣ ಮಾಡೋದು. ಟೂ ಎ ಮುಗಿದೋಗಿದೆ, ಏನೂ ಇಲ್ಲ ಅಲ್ಲಿ.
ದಾವಣಗೆರೆಯಲ್ಲೂ ಕೊಟ್ಟಿದ್ದಾರೆ, ದಾವಣಗೆರೆ ದಾವಣಗೆರೆಯಲ್ಲೂ ಕೊಟ್ಟಿದ್ದಾರೆ ಅಂತಲ್ಲ,
ಆ ಸ್ವಾಮಿ ಹೌದು, ದಾವಣಗೆರೆ ಸರ್ ಏನಾಗಿದೆ ಅಂದರೆ ಯಾರ್ಯಾರೋ ತಗೋತಾ ಇದ್ದಾರೆ ಟೂ ಎ ಸರ್ಟಿಫಿಕೇಟ್ನ. ಸರ್ಕಾರ ಅದು ಯಾವ ರಿವ್ಯೂ ಇಲ್ಲ ಒಂದು ಅದಕ್ಕೆ. ಸೊ ನೋಡಿ sir, ninety Veerappa Moily eight eighty nine ಆಯಿತಾ?
eighty nine
ಇದು ಯಾವಾಗ ವೀರಪ್ಪ ಮೊಯ್ಲಿ ಇದ್ದಾಗಲೇ ಕ್ಯಾಪ್ ಕ್ಯಾಪ್ ಹಾಕಿದ್ರು. ವೀರಪ್ಪ ಮೊಯ್ಲಿ ಗಲಾಟೆ ಮಾಡಿ ಹೆದರಿಸ್ಬಿಟ್ಟು ಎಪ್ಪತ್ತ್ಮೂರು ಪರ್ಸೆಂಟ್ ಮಾಡಿಸ್ಬಿಟ್ರು. ದೇವೇಗೌಡರು ಅವರೆಲ್ಲ ಗಲಾಟೆ ಮಾಡಿಬಿಟ್ಟು ಕೊನೆಗೆ ಎಲ್ಲಿಗೆ ಬಂತು? The Supreme Court order it should not exceed four fifty percent the reservation. ಆಗ ಮತ್ತು ವಾಪಸ್ ಬಂತು, ಕ್ಯಾಬಿನೆಟಿಗೆ ಬಂತು, ಯಾವ ಉಂಟು, ದೊಡ್ಡ ಗಲಾಟೆ ಆಯಿತು. ಆವಾಗ ನನಗೆ ಬಿಸಾಕಿದ್ರು ಮೊಯ್ಲಿಯವರು, ವಿಶ್ವನಾಥ್ ನೀವೆಲ್ಲ ಕೂತ್ಕೊಂಡು ಮಾಡ್ರಿ ನೋಡಿ. ಎಸ್, ಅವತ್ತು ಹದಿನೈದು ಹದಿನೈದು ಕಮ್ಯುನಿಟಿಗಳನ್ನ ಟೂ ಎನ್ ಇರಲಾಯ್ತು ಅವತ್ತು. ಇವತ್ತು ನಲವತ್ತೈವತ್ತು ಸೇರ್ಕೊಂಡ್ಬಿಟ್ಟಿದ್ದಾವೆ. ಇವತ್ತು ನಲವತ್ತೈವತ್ತು ಸೇರ್ಕೊಂಡ್ಬಿಟ್ಟು ಸರ್ಕಾರ ಅದನ್ನು ರಿವ್ಯೂ ಮಾಡಬೇಕು.
ಸರ್ಕಾರ ಏನ್ ಮಾಡ್ಬೇಕು ಸರ್? ಯಾರು disqualify ಮಾಡ್ಬೇಕು?
Review, yeah yeah the backward class minister and the what.
ಯಾರು
ಅಯ್ಯೋ ಅಯ್ಯೋ ಅಯ್ಯೋ, ನಾನು ಅದನ್ನೇ ನಮ್ಮ ನಮ್ಮ ಬರೀ ಭಾಷಣ ಮಾಡಿ ಯಾರಪ್ಪ ನಮ್ಮ ಮಹಾದೇವಪ್ಪ ಬರೀ ಅಂಬೇಡ್ಕರು ಕಾನ್ಸ್ಟಿಟ್ಯೂಷನ್ ಅದು ಹೇಗೆ ಇಂಪ್ಲಿಮೆಂಟೇಷನ್ ಹೆಂಗಾಗ್ತಾ ಇದೆ ಇವತ್ತು? ಅಂಬೇಡ್ಕರ್ ಕೊಟ್ಟಂಥ ಮೀಸಲಾತಿ, ಕಾನ್ಸ್ಟಿಟ್ಯೂಷನಲ್ಲಿ ಕೊಟ್ಟಂಥ ಮೀಸಲಾತಿ ಅಂಬೇಡ್ಕರ್ ಅವರು ನಮಗೆ ಧೂಳಿಪಟ ಆಗೋಗಿದೆ.
ನಾನು I request, I urge upon the social welfare minister, please look into it, go review it. ಯಾರ್ಯಾರು ತೊಗೊಂಡಿರ್ ತೆಗೆದು ಹೊರಗಾಕ್ರಿ ತೊಗೊಂಬಂದು. ನಿಮ್ಗೆ ಆ ತಾಕತ್ತಿಲ್ವ ನಿಮಗೆ? ಬರೀ ಭಾಷಣ ಮಾಡಿ ಬರೀ ಭಾಷಣ ಮಾಡೋಕ್ಕೆ ಮಂತ್ರಿಗಳಲ್ಲಪ್ಪ. You must work, you must work with all means.
ಅಲ್ಲ, ನೀವು ನೋಡಿದ್ರೆ ತೆಗ್ದಾಕಿ ಅಂತಿದ್ದೀರಿ, ಅಲ್ಲಿ ನೋಡಿದ್ರೆ ಪಂಚಮಸಾಲಿ ಅವರು ನಮ್ಮನ್ನು ಸೇರಿಸಿ ಅಂತ ಗಲಾಟೆ ಮಾಡ್ತಾ ಇದ್ದಾರೆ.
ಅಲ್ಲ, ನನಗೆ ಅರ್ಥ ಆಗ್ತಾ ಇಲ್ಲ ಸರ್. ಇದು ಎಲ್ಲರೂ ಸೇರಿಕೊಂಡು ಬಸವಣ್ಣನ ಕೊಲ್ತಾ ಇದ್ದೀವಿ ನಾವು. ಎಲ್ಲರೂ ಸೇರಿಕೊಂಡು ಬಸವಣ್ಣನ, ಇದೇನಾಗಿದೆ ನಮ್ಮೆಲ್ಲ ಮಠಾಧಿಪತಿಗಳು ನೋಡಿ, ಬಸವಣ್ಣವರು ಯಾರೂ ಕಣ್ಣೆತ್ತಿ ನೋಡದ ಕೇರಿಗೆ ಹೋಗಿ ಸಹಪಂಕ್ತಿ ಭೋಜನ ಊಟ ಮಾಡಿದ್ರು ಅವರು. ಆ ಜನ ಮೆಚ್ಚಿ ಅವರ ನಡವಳಿಕೆಯನ್ನು, ಅವರ ಮೈ ತೊಗಲನ್ನೇ ಮೆಟ್ಟು ಮಾಡಿಕೊಟ್ರು. ಮೆಟ್ಕೊಳ್ಳಿ ಸ್ವಾಮಿ, ಮೆಟ್ಲಿಲ್ಲ.
ಕರ್ನಾಟಕದ ಪ್ರತಿಷ್ಠಿತ ಫರ್ನಿಚರ್ ಶೋರೂಮ್ ವತಿಯಿಂದ ಫರ್ನಿಚರ್ ಎಕ್ಸ್ಪೋ ಈಗ ನಿಮ್ಮ ಕಲಬುರಗಿ ನಗರದಲ್ಲಿ ಪ್ರಾರಂಭ. Up to seventy five percent discount ಹಾಗೂ ಡಬಲ್ ಧಮಾಕ ಆಫರ್ನೊಂದಿಗೆ ಫಸ್ಟ್ ಧಮಾಕ ಆಫರ್, ಕಾರ್ನರ್ ಸೋಫಾ ಖರೀದಿ ಮೇಲೆ ಐದು ಪೀಸ್ ಬೆಡ್ರೂಮ್ ಸೆಟ್ ಫ್ರೀ ಹಾಗೂ ಐದು ಪೀಸ್ ಬೆಡ್ರೂಮ್ ಸೆಟ್ ಖರೀದಿ ಮೇಲೆ three plus one one plus one sofa free. Second dhamaka offer, T V unit ಖರೀದಿ ಮೇಲೆ ಶೂ ರ್ಯಾಕ್ ಫ್ರೀ ಮತ್ತು ಕಾಟ್ ಖರೀದಿ ಮೇಲೆ ಮ್ಯಾಟ್ರೆಸ್ ಹಾಗೂ ಎರಡು ಪಿಲ್ಲೋ ಫ್ರೀ. ನಮ್ಮಲ್ಲಿ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ ನಲ್ಲಿ ಬಜಾಜ್ ಫೈನಾನ್ಸ್ ನಿಂದ ಸೌಲಭ್ಯ ಕೂಡ ದೊರೆಯುತ್ತದೆ. ಈ ಎಲ್ಲ ಆಫರ್ಗಳು ಕೆಲವು ದಿನಗಳು ಮಾತ್ರ. ಡಿಸೆಂಬರ್ ಐದರಿಂದ ಡಿಸೆಂಬರ್ ಇಪ್ಪತ್ತೆರಡರವರೆಗೆ ಗ್ರಾಹಕರು ಈ ಧಮಾಕ ಆಫರ್ನ ಲಾಭ ಪಡೆಯಲು ತಪ್ಪದೆ ಭೇಟಿ ನೀಡಿ. ಸ್ಥಳ: ಕನ್ನಡ ಭವನ, ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರೋಡ್, ಕಲಬುರಗಿ. ಸಮಯ ಬೆಳಗ್ಗೆ ಹತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine seven six seven six five seven two zero eight.